ಹೇ ಗೆಳೆಯರೇ, ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಮೊದಲ ರಾತ್ರಿ First Night ಕುರಿತು. ಹೌದು, ಅದೇ ಸ್ಪೆಷಲ್, ರೊಮ್ಯಾಂಟಿಕ್ ಮತ್ತು ಸ್ವಲ್ಪ ನರ್ವಸ್ ಆಗಿಸುವ ಅನುಭವ. ಮೊದಲ ರಾತ್ರಿ ಸ್ಮರಣೀಯ ಮತ್ತು ಆರಾಮದಾಯಕವಾಗಬೇಕು ಅಂತ ಎಲ್ಲರೂ ಬಯಸ್ತಾರೆ. ಆದ್ರೆ ಸ್ಟ್ರೆಸ್, ಡೌಟ್ಸ್ ಅಥವಾ ಅನಾವಶ್ಯಕ ಟೆನ್ಷನ್ ಇದ್ದರೆ ಎಲ್ಲ ಮ್ಯಾಜಿಕ್ ಹಾಳಾಗಬಹುದು. ಅದಕ್ಕಾಗಿ ಇಂದು ನಾನು ನಿಮ್ಮೊಂದಿಗೆ ಶೇರ್ ಮಾಡೋದು ಏಳು ಸೀಕ್ರೆಟ್ ಟಿಪ್ಸ್. ಇವುಗಳಿಂದ ನಿಮ್ಮ ಮೊದಲ ರಾತ್ರಿ ಖಂಡಿತವಾಗಿ ಸ್ಪೆಷಲ್ ಆಗುತ್ತೆ. ಮೊದಲು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ಇಂತಹ ಉಪಯುಕ್ತ ವಿಷಯಗಳನ್ನು ನಾನು ನಿಮಗಾಗಿ ತರೋದು. ಹಾಗಾದರೆ ಶುರು ಮಾಡೋಣ. ಒಂದು, ಕಮ್ಯುನಿಕೇಷನ್ ಇದ್ದರೆ ಟೆನ್ಷನ್ ಇಲ್ಲ. Communication is key. ಸರಳವಾಗಿ ವಿವರಿಸುವ ಶೈಲಿ. ಮೊದಲನೆಯದಾಗಿ ಮಾತುಗಾರಿಕೆ, ಕಮ್ಯುನಿಕೇಷನ್ ಬಹಳ ಮುಖ್ಯ. ನಿಮ್ಮ ಪಾರ್ಟ್ನರ್ ಜೊತೆ ಓಪನ್ ಆಗಿ ಮಾತನಾಡಿ. ನೀವು ನರ್ವಸ್ ಆಗಿದ್ದೀರಾ? ಹೇಳಿ. ಅವರಿಗೂ ಅದೇ ಫೀಲಿಂಗ್ ಇದ್ದೀತಾ? ಕೇಳಿ. ಸಾಕ್ಷಾತ್ ರಹಸ್ಯ ಇದೇನೆ, ಮೊದಲ ರಾತ್ರಿ ಯಶಸ್ವಿ ಆಗೋದು ಕಮ್ಯುನಿಕೇಷನ್ ಮೇಲೆ ಅವಲಂಬಿಸಿದೆ. ನಿಮ್ಮ ಎಕ್ಸ್ಪೆಕ್ಟೇಷನ್ಸ್, ಫೀರ್ಸ್, ಇಷ್ಟಾನಿಷ್ಟಗಳ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ರೆ ಎಲ್ಲ ಸ್ಮೂತ್ ಆಗುತ್ತೆ. ಎರಡು, ರೊಮ್ಯಾಂಟಿಕ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿ. Set the mood. ಸಲಹೆ ನೀಡುವ ಟೋನ್. ಮೊದಲ ರಾತ್ರಿಗೆ ರೊಮ್ಯಾಂಟಿಕ್ ಎನ್ವಿರಾನ್ಮೆಂಟ್ ಸೆಟ್ ಮಾಡಿ. ಮಂದವಾದ ಲೈಟಿಂಗ್, ದೀಪಗಳು ಅಥವಾ ಕ್ಯಾಂಡಲ್ಸ್, ಸಾಫ್ಟ್ ಮ್ಯೂಸಿಕ್, ಪ್ರೀತಿ ಹಾಡುಗಳ ಪ್ಲೇಲಿಸ್ಟ್, ಪರ್ಫ್ಯೂಮ್ ಅಥವಾ ಫ್ರೆಶ್ ಫ್ಲವರ್ಸ್. ಟಿಪ್: ಹಾಸಿಗೆ ಮೇಲೆ ಪುಷ್ಪಗುಚ್ಛ ಅಥವಾ ರೋಸ್ ಪೆಟಲ್ಸ್ ಇಟ್ಟರೆ ಪಾರ್ಟ್ನರ್ ಸರ್ಪ್ರೈಸ್ ಆಗಬಹುದು. ಇದು ಎರಡು ಜನರನ್ನು ರಿಲ್ಯಾಕ್ಸ್ ಮಾಡಿ ರೊಮ್ಯಾನ್ಸ್ಗೆ ತಯಾರು ಮಾಡುತ್ತದೆ. ಮೂರು, ಪೇಷೆಂಟ್ ಆಗಿರಿ. Take it slow. ಸ್ನೇಹಪೂರ್ವಕವಾಗಿ ಸಲಹೆ ನೀಡುವುದು. ಹ್ಯಾಪಿ ಮ್ಯಾರಿಡ್ ಲೈಫ್ ಒಂದು ಮ್ಯಾರಥಾನ್, ಸ್ಪ್ರಿಂಟ್ ಅಲ್ಲ. ಮೊದಲ ರಾತ್ರಿಯಲ್ಲಿ ಪೇಷೆಂಟ್ ಆಗಿರಿ. ಪ್ರೆಷರ್ ತೆಗೆದುಕೊಳ್ಳಬೇಡಿ. ಇದು ನಿಮ್ಮ ಫಸ್ಟ್ ಟೈಮ್ ಅಂದ್ರೆ ಸ್ಲೋ ಅಂಡ್ ಸ್ಟೆಡಿ ಆಗಿ ಮುಂದುವರಿಯಿರಿ. ಪಾರ್ಟ್ನರ್ನ ಕಂಫರ್ಟ್ ಲೆವೆಲ್ ಗಮನಿಸಿ. ನೆನಪಿಡಿ, ರಿಲೇಶನ್ಶಿಪ್ ಎಂಬುದು ಟ್ರಸ್ಟ್ ಮತ್ತು ಟೈಮ್ ಮೇಲೆ ಬೆಳೆಯುವುದು. ನಾಲ್ಕು, ಪರ್ಸನಲ್ ಹೈಜೀನ್ ಗಮನ ಕೊಡಿ. Personal hygiene matters. ಗಂಭೀರವಾಗಿ ವಿವರಿಸುವುದು. ಇದು ಬೇಸಿಕ್ ಆದ್ರೆ ಬಹಳ ಮುಖ್ಯ. ಹೈಜೀನ್ ನೋಡಿಕೊಳ್ಳಿ. ಫ್ರೆಶ್ ಆಗಿ ಶವರ್ ತಗೊಳ್ಳಿ. ಮೌತ್ ಫ್ರೆಶ್ನರ್ ಉಪಯೋಗಿಸಿ. ಕ್ಲೀನ್ ಮತ್ತು ಕಂಫರ್ಟೇಬಲ್ ಡ್ರೆಸ್ ಧರಿಸಿ. ಹೈಜೀನ್ ಇಲ್ಲದೆ ರೊಮ್ಯಾನ್ಸ್ ಇಲ್ಲ ಗೆಳೆಯರೇ. ಐದು, ಎಕ್ಸ್ಪೆಕ್ಟೇಷನ್ಸ್ ಮ್ಯಾನೇಜ್ ಮಾಡಿ. Manage expectations. ವಾಸ್ತವಿಕವಾಗಿ ಮಾತನಾಡುವುದು. ಮೊದಲ ರಾತ್ರಿಗೆ ಹೈ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ರೆ ಡಿಸಪಾಯಿಂಟ್ ಆಗಬಹುದು. ಮೂವೀಸ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದು ರಿಯಲ್ ಲೈಫ್ ಅಲ್ಲ.
ಪ್ರತಿ ಜೋಡಿಯು ವಿಭಿನ್ನವಾಗಿರುತ್ತದೆ. ಸಣ್ಣ ಸಣ್ಣ ಮೊಮೆಂಟ್ಸ್ ಅನ್ನ ಎಂಜಾಯ್ ಮಾಡಿ. ರಿಯಲ್ ಲೈಫ್ ಎಂದ್ರೆ ಪರ್ಫೆಕ್ಟ್ ಅಲ್ಲ, ಆದ್ರೆ ಅದನ್ನೇ ಸ್ಪೆಷಲ್ ಆಗಿ ಮಾಡೋದು ನಿಮ್ಮ ಹ್ಯಾಂಡ್ಸ್. ಆರು Small gestures matter. Small gestures make a difference. ಹೃದಯಂಗಮವಾಗಿ ಮಾತನಾಡುವುದು. ಪಾರ್ಟ್ನರ್ ಜೊತೆ ಹ್ಯಾಂಡ್ ಹೋಲ್ಡ್ ಮಾಡಿ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅಂತ ಹೇಳಿ. ಸಿಂಪಲ್ ಆದ್ರೆ ಹಾರ್ಟ್ ಟಚ್ ಆಗೋ ಕಾಂಪ್ಲಿಮೆಂಟ್ ಕೊಡಿ. ಪ್ರೀತಿಯಲ್ಲಿ ಸಣ್ಣ ಸಣ್ಣ ವಿಷಯಗಳೇ ಬಿಗ್ ಇಂಪ್ಯಾಕ್ಟ್ ಮಾಡುತ್ತವೆ. ಏಳು ಲವ್ ಮತ್ತು ಲಾಫ್ಟರ್ ಇರಲಿ. Keep it light, fun. ಹರ್ಷಚಿತ್ತದಿಂದ. ಮೊದಲ ರಾತ್ರಿ ಸೀರಿಯಸ್ ಆಗಬೇಕಾದ್ದಿಲ್ಲ. ಜೋಕ್ಸ್ ಹೇಳಿ, ನಗುತ್ತಾ ಇರಿ. ಡ್ಯಾನ್ಸ್ ಮಾಡಿ, ಗೇಮ್ಸ್ ಆಡಿ. ಮೆಮೊರೇಬಲ್ ಮೊಮೆಂಟ್ಸ್ ಕ್ರಿಯೇಟ್ ಮಾಡಿ. ನಗು ಮತ್ತು ಪ್ರೀತಿ ಇದ್ದರೆ ಎಲ್ಲಾ ಸಮಸ್ಯೆಗಳು ಸೋಲಿನವೇ. ತೀರ್ಮಾನ, ಕನ್ಕ್ಲೂಷನ್. ಸ್ನೇಹಿತರೆ, ನಿಮ್ಮ ಮೊದಲ ರಾತ್ರಿ ಒಂದು ಬ್ಯೂಟಿಫುಲ್ ಮೆಮೊರಿ ಆಗಬೇಕು, ಒತ್ತಡ ಅಥವಾ ಭಯದ ಅನುಭವ ಅಲ್ಲ. ಈ ಏಳು ಟಿಪ್ಸ್ ಫಾಲೋ ಮಾಡಿದ್ರೆ ನಿಮ್ಮ First Night ಖಂಡಿತವಾಗಿ ಸ್ಪೆಷಲ್ ಆಗುತ್ತೆ. ನಿಮ್ಮ ಪ್ರೀತಿ, ನಂಬಿಕೆ ಮತ್ತು ಸಣ್ಣ ಸಣ್ಣ ಜೆಸ್ಚರ್ಸ್ ಮಾತ್ರ ಬೇಕು. ನಿಮ್ಮ ಪ್ರೀತಿಯ ಪ್ರಯಾಣ ಶುಭವಾಗಿ ಆಗಲಿ. ವೀಕ್ಷಕರಿಗೆ ಕಾಲ್ ಟು ಆಕ್ಷನ್. ಉತ್ಸಾಹದಿಂದ. ಈ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನ್ನ ಮುಂದಿನ ವಿಡಿಯೋಗಳಿಗೆ ಪ್ರೇರಣೆ. ಧನ್ಯವಾದಗಳು, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.